ನಾನು ಶ್ರೀಪಾದ್ ಪಾಟೀಲ್. ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ ಈಗ ಪ್ರಧಾನಿ ಮೋದಿ ಅವರು ಬಂದಿಳಿದಿದ್ದಾರೆ. ಮೇಕ್ರಿ ಸರ್ಕಲ್ ಬಳಿ ಇರುವಂತಹ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ ಈಗ ಪ್ರಧಾನಿ ಮೋದಿ ಅವರ ಆಗಮನ ಆಗಿದೆ. ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನಿಂದ ಇನ್ನಷ್ಟೇ ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬರ್ಲಿಕ್ಕಿದ್ದಾರೆ. ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಂತೆ ಮೋದಿ ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ವಾಗತಿಸಿದ್ದಾರೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಸ್ವಾಗತಿಸಿದ್ದಾರೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಪ್ರಧಾನಿ ಮೋದಿ ಅವರು ಹೆಲಿಕಾಪ್ಟರ್ ಮೂಲಕ ಆಗಮಿಸಿರುವಂತದ್ದು. ಪ್ರಧಾನಿ ಮೋದಿ ಅವರು ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ ಬಂದಿಳಿದಿದ್ದಾರೆ. ಅದರ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಮೇಕ್ರಿ ಸರ್ಕಲ್ ಬಳಿ ಇರುವಂತಹ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ ಪ್ರಧಾನಿ ಮೋದಿ ಅವರ ಆಗಮನ ಆಗಿದೆ. ಎಚ್ ಎ ಎಲ್ ನಿಂದ ಹೆಲಿಕಾಪ್ಟರ್ ಮೂಲಕ ಅವರು ಆಗಮಿಸಿರುವಂತದ್ದು ಈ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ. ಮೋದಿ ಅವರು ಬರ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸಿದ್ದಾರೆ. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸಿದ್ದಾರೆ. ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನಲ್ಲಿ ಪ್ರಧಾನಿ ಮೋದಿಗೆ ಭರ್ಜರಿ ಸ್ವಾಗತ ದೊರೆತಿದೆ. ಪ್ರಧಾನಿ ಮೋದಿ ಅವರು ಆಗಮಿಸ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಹಾಗೇನೆ ತಾವರ್ಚಂದ್ ಗೆಹ್ಲೋಟ್ ರಾಜ್ಯಪಾಲರು ಸೇರಿದಂತೆ ಅನೇಕರು ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿಯೇ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಪ್ರಧಾನಿ ಮೋದಿ ಅವರು ಬರ್ತಾರೆ. ಮೂರು Vande ಭಾರತ್ ಟ್ರೈನ್ಗೆ ಅವರು ಚಾಲನೆಯನ್ನ ಕೊಡ್ಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಹಳದಿ ಲೈನ್ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ ಪ್ರಧಾನಿ ಮೋದಿ ಅವರು ಇವತ್ತು. ಇದು ಆರ್ ವಿ ರೋಡ್ ಇಂದ ಬೊಮ್ಮಸಂದ್ರವರೆಗೆ ಹತ್ತೊಂಬತ್ತು ಕಿಲೋಮೀಟರ್ ಉದ್ದದ ಮೆಟ್ರೋ ಹಳದಿ ಲೈನ್, ಇದನ್ನ ಇವತ್ತು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಪ್ರಧಾನಿ ಮೋದಿ ಅವರು. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ಸುರೇಶ್ ಈಗ ಫೋನ್ ಸಂಪರ್ಕದಲ್ಲಿ. ಸುರೇಶ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ, ಏನ್ ನಡೀತಾ ಇದೆ ಸದ್ಯಕ್ಕೆ?
ಶ್ರೀಪಾದ್, ಇವತ್ತೇನು ರಾಜ್ಯಕ್ಕೆ Narendra Modi ಆಗಮನಿಸಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ರಾಜ್ಯದಲ್ಲಿ ಒಂದು ಬೆಂಗಳೂರಿನಾದ್ಯಂತನೂ ಕೂಡ ಬಿಗಿ ಬಂದೋಬಸ್ತನ್ನು ಏರ್ಪಟ್ಟಿರ್ತಕ್ಕಂಥದ್ದು. ಹಾಗೆ ಸದ್ಯ ನಾನು ಈಗೇನು ಎಚ್ ಎಲ್ ಏರ್ಪೋರ್ಟ್ ನಂತರ ಇರ್ತಕ್ಕಂಥದ್ದು. ಈ ಎಚ್ ಎಲ್ ಏರ್ಪೋರ್ಟ್ಗೆ ಇವತ್ತು ಆ ರಾಧಾ ಮೋಹನ್ ದಾಸ್ ರಾಜ್ಯ ಬಿಜೆಪಿಯ ಉಸ್ತುವಾರಿ, ಹಾಗೆ ನೆನ್ನೆ ಸಹ ಉಸ್ತುವಾರಿ ಆದಂತಹ ಸುಧಾಕರ್ ರೆಡ್ಡಿ, ಹಾಗೆ ಬಿ ಎಸ್ ಯಡಿಯೂರಪ್ಪ ಅವರು ಮಾಜಿ ಮುಖ್ಯಮಂತ್ರಿಗಳು ಸೇರಿದಂತೆ ಜೆಡಿಎಸ್ ನ ನಾಲ್ವರು ಮುಖಂಡರುಗಳು ಕೂಡ ಭಾಗಿಯಾಗಿದ್ದು ವಿಶೇಷ. ಯಾಕೆಂತಂದ್ರೆ ಜೆಡಿಎಸ್ ನವರು ಕೂಡ ಬಂದು Narendra Modi ಅವರನ್ನ ಈ ಬಾರಿ ಆಗಮಿಸಿದ್ದಕ್ಕಂಥದ್ದು ಎಲ್ಲ ಒಂದ್ ಕಡೆ ಮೈತ್ರಿಯ ಆ ಒಂದು ಏನ್ ಸಂದೇಶ ಏನಿದೆ ಅದನ್ನ ಪಾಸ್ ಮಾಡುವಂತದ್ದು ಆಗಿರ್ತಕ್ಕಂಥದ್ದು ಒಂದು ಇಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಸದ್ಯ ಎಚ್ ಎಲ್ ಏರ್ಪೋರ್ಟ್ಗೆ ಬಂದಿಳಿದ ಈಗಷ್ಟೇ ಒಂದು ಹತ್ತು ನಿಮಿಷಗಳ ಮುಂಚೆ ಅಷ್ಟೇ ಎಚ್ ಎಲ್ ಏರ್ಪೋರ್ಟ್ಗೆ ಬಂದು ಇಳಿದಂತವ್ರು ಅವರ ವಿಶೇಷ ಚಾಪರ್ ಏನಿದೆ ಆ ಮೂಲಕ ಎಚ್ ಕ್ಯೂ ಟಿ ಸಿ ಏನು ಹೆಲಿಪ್ಯಾಡ್ಗೆ ಹೋಗಿರ್ತಕ್ಕಂಥದ್ದು. ತೆರಳಿ ಅಲ್ಲಿಂದ ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ತೆರಳಿ ಅಲ್ಲಿ ಏನು Vande Bharat Express ರೈಲ್ಗಳಿಗೆ ಚಾಲನೆ ಕೊಡುವಂತದ್ದಕ್ಕೆ ತೆರಳ್ತಾ ಇರ್ತಕ್ಕಂಥದ್ದು. ಸದ್ಯ ಎಚ್ ಎಲ್ ಏರ್ಪೋರ್ಟ್ ನಲ್ಲಿ ವಿಶೇಷ ಗಣ್ಯರಾಗಿ ಸುಮಾರು ಹದಿಮೂರು ಜನಕ್ಕೂ ಹೆಚ್ಚು ಅವಕಾಶ ಇತ್ತು ಇಲ್ಲಿ ಅವರನ್ನು ರಿಸೀವ್ ಮಾಡ್ಕೊಂಡಿದ್ದು. ಅವ್ರನ್ನ ರಿಸೀವ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಉಭಯ ಕುಶಲೋಪರಿಗಳನ್ನು ಕೂಡ ಒಂದು ಒಂದು ಕ್ಷಣ ಮಾತಾಡಿಸುವಂತ ಕೆಲಸ ಆಯ್ತು. ಅದರಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪ ಅವರು ಸೇರಿದಂತೆ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಹಾಗೆ ರಾಧಾಮೋಹನ್ ದಾಸ್ ಅವರನ್ನು ಕೂಡ ಮಾತಾಡ್ತಿದ್ದಾರೆ. ಅದಾದ ನಂತರ ಕಾರ್ಯಕ್ರಮಕ್ಕೆ ತೆರಳೋದಕ್ಕೆ ಸಮಯ ಆಗಿದ್ದ ಹಿನ್ನೆಲೆಯಲ್ಲಿ ಚಾಪರ್ಗಳು ಕೂಡ ಮುಂಚೆನೆ ಮುಂಚಿತವಾಗಿ ರೆಡಿಯಾಗಿದ್ವು. ಸೊ ಹೀಗಾಗಿ ಅವರು ಕೂಡ ಹೊರಟು ಈಗ ಎಚ್ ಕ್ಯೂ ಟಿ ಸಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಚ್ ಕ್ಯೂ ಟಿ ಸಿಗೆ ತಲುಪುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು ಶ್ರೀಪಾದ್ ಪಾಟೀಲ್. ಅದಾದ ನಂತರ ಕಾರ್ಯಕ್ರಮಗಳಿಗೆ ಭಾಗಿಯಾಗಿ ಮತ್ತೆ Narendra Modi ಅವರು ಇವತ್ತೇ ವಾಪಸ್ ತೆರಳುವಂತದ್ದು.
ಓಕೆ, thank you Suresh ಮಾಹಿತಿಗಾಗಿ. ಸೊ ಪ್ರಧಾನಿ ಮೋದಿಯವರ ಇವತ್ತಿನ ಕಾರ್ಯಕ್ರಮದ ವೇಳಾಪಟ್ಟಿಯನ್ನ ನಾವೀಗಾಗಲೇ ಗಮನಿಸ್ತಾ ಇದ್ವಿ. ಆ ಪ್ರಧಾನಿ ಮೋದಿ ಅವರು ಬೆಳಿಗ್ಗೆನೆ ದೆಹಲಿಗೆ ದೆಹಲಿಯಿಂದ ಹೊರಟು ಎಚ್ ಎ ಎಲ್ ಏರ್ಪೋರ್ಟ್ಗೆ ಈಗ ಆಗಮಿಸಿದ್ದಾರೆ. ಅಲ್ಲಿಂದ ನೇರವಾಗಿ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ ಆಗಮಿಸಿರುವಂತದ್ದು. ಇಲ್ಲಿಂದ ನೇರವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿಟಿ ರೈಲ್ವೆ ಸ್ಟೇಷನ್ಗೆ ಪ್ರಧಾನಿ ಮೋದಿ ಅವರು ಬೈ ರೋಡ್ ಬರ್ತಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿಯೇ ಅಲ್ಲಿ ವಂದೇ ಭಾರತ್ ನ ಮೂರು ಟ್ರೈನ್ಗಳಿಗೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ, ಹಸಿರು ನಿಶಾನೆಯನ್ನ ತೋರ್ಲಿಕ್ಕಿದ್ದಾರೆ ಪ್ರಧಾನಿ ಮೋದಿ ಅವರು ಈ Krantiveera Sangolli Rayanna city railway station ಅಲ್ಲಿ. ಅದಾದ ನಂತರ ಅಲ್ಲಿಂದ ನೇರವಾಗಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಬರ್ತಾರೆ. ಡಿ ಕೆ she ಮಾತಾಡ್ತಿದ್ದಾರೆ, ನೋಡೋಣ.
ಪ್ರತಿ ವರ್ಷ ಕೂಡ ಒಂದು ಒಂದೂವರೆ ಲಕ್ಷ ಜನ ಟೆಕ್ನಿಕಲ್ ಪೀಪಲ್ ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಅನುಕೂಲ ಆಗಲಿ ಅಂತೇಳಿ ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿದೀವಿ. ಅವತ್ತೇನು ಫ್ಲೈಓವರ್ ಅವತ್ತೇನು ಫ್ಲೈಓವರ್ ಇತ್ತು, ಆ ಫ್ಲೈಓವರ್ ಕೂಡ ಅವತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ ಮಾಡಿದಂಥದ್ದು. ಇವತ್ತು ಕೂಡ ಇನ್ಫೋಸಿಸ್ ಇರ್ಬೋದು, ಬಯೋಕಾನ್ ಇರ್ಬೋದು, ಡೆಲ್ಟಾ ಇರ್ಬೋದು, ಕೆಲವರೆಲ್ಲ ಕೂಡ ಆ ಇದಕ್ಕೆ ಸ್ಟೇಷನ್ಗಳಿಗೆಲ್ಲ ಅವರೆಲ್ಲ ಪಾಪ ಹಣ ದುಡ್ಡು ಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದಿಸ್ತೇನೆ. ಇವತ್ತೇನು ಈ ಒಂದಿದೆ, ಕೆಲವರು ಬಿಜೆಪಿಯವರು ಪಾಪ ಏನೋ ಅವ್ರದೇ ಮಾಡಿದ್ರು, ಅವ್ರು ಯಾರು ಏನ್ ಸಾಧ್ಯ ಇಲ್ಲ. ಯಾವ ಎಂ ಪಿ ಕೂಡ ಹತ್ತು ರೂಪಾಯಿ ದುಡ್ಡನ್ನ ಕರ್ನಾಟಕ ರಾಜ್ಯಕ್ಕೆ, ಬೆಂಗಳೂರು ನಗರಕ್ಕೆ ಹಣ ಕೊಡಿಸ್ಲಿಕ್ಕೆ ಯಾವ ತರದ ಸಹಕಾರನೂ ಕೂಡ ಕೊಟ್ಟಿಲ್ಲ.
It is ashamed of all the M Ps of Karnataka. No one has got, no one has pleaded, no one has met the minister, anyone, except in some time irrigation minister. When I met the irrigation minister, someone had might have requested. No one has given, got one rupee even from the
So ನಾನೀಗಾಗಲೇ ಮಾಹಿತಿಯನ್ನ ನೀಡ್ತಾ ಇದ್ದೆ ವೀಕ್ಷಕರೇ, ಈ ಪ್ರಧಾನಿ ಮೋದಿ ಅವರ ಇವತ್ತಿನ ವೇಳಾಪಟ್ಟಿ ಯಾವ ರೀತಿ ಇದೆ, ಎಷ್ಟೊತ್ತಿಗೆ ಎಲ್ಲಿಂದ ಬರ್ತಾರೆ, ಏನು ಎತ್ತ ಅಂತ ಹೇಳಿ. ಸೊ ಆ ಪ್ರಕಾರವಾಗಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿಯೇ ಈ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ ನಿಂದ ಪ್ರಧಾನಿ ಮೋದಿ ಅವರು ನೇರವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿಟಿ ರೈಲ್ವೆ ಸ್ಟೇಷನ್ಗೆ ಬರ್ಲಿಕ್ಕಿದ್ದಾರೆ. ಅಲ್ಲಿ ಮೂರು ವಂದೇ ಭಾರತ್ ಟ್ರೈನ್ಗಳಿಗೆ ಹಸಿರು ನಿಶಾನೆಯನ್ನ ತೋರಿಸಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್, ನೂತನವಾಗಿ ನಿರ್ಮಾಣಗೊಂಡಿರುವಂತಹ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಬಂದು ಹಳದಿ ಲೈನ್ ಮೆಟ್ರೋ ಟ್ರೈನ್ಗೆ ಇವತ್ತು ಚಾಲನೆಯನ್ನ ನೀಡಲಿಕ್ಕಿದ್ದಾರೆ, ಉದ್ಘಾಟನೆ ಆಗುತ್ತೆ. ಸೊ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಬಂದು ಅವರು ಮೆಟ್ರೋ ಸ್ಟೇಷನ್ ಹಳದಿ ಲೈನ್ ಇದಕ್ಕೆ ಚಾಲನೆಯನ್ನ ಕೊಡ್ಲಿಕ್ಕಿದ್ದಾರೆ ಇವತ್ತು. ಅಲ್ಲಿಂದ ನೇರವಾಗಿ ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋ ಮೂಲಕ ತೆರಳಲಿಕ್ಕಿದ್ದಾರೆ. ಒಂದು ಗಂಟೆಯ ಮೆಟ್ರೋ ಪ್ರಯಾಣವನ್ನ ಪ್ರಧಾನಿ ಮೋದಿ ಅವರು ಕೈಗೊಳ್ಳಲಿಕ್ಕಿದ್ದಾರೆ. ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ ಐಐಐಟಿ ಆಡಿಟೋರಿಯಂ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಆಮೇಲೆ ಸಾರ್ವಜನಿಕರನ್ನು ಉದ್ದೇಶಿಸಿ ಪ್ರಧಾನಿ ಮೋದಿ ಅವರು ಭಾಷಣ ಕೂಡ ಮಾಡಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ಮತ್ತೆ ಎಚ್ ಎಲ್ ಏರ್ಪೋರ್ಟ್ಗೆ ಬಂದು ದೆಹಲಿಗೆ ವಾಪಸ್ ಆಗ್ಲಿಕ್ಕಿದ್ದಾರೆ. ಸೊ ಈ ರೀತಿ ವೇಳಾಪಟ್ಟಿ ಇದೆ. ಸೊ ಇದಕ್ಕೆ ಹೊಂದ್ಕೊಂಡಂತೆ ಎಲ್ಲೆಲ್ಲಿ ಕಾರ್ಯಕ್ರಮ ಇದೆ ಅಲ್ಲಿ ಎಲ್ಲ ಕಡೆನೂ ಈಗಾಗಲೇ ರೋಡ್ ಕ್ಲೋಸ್ ಮಾಡಿದ್ದಾರೆ. Lalbagh west gate, main gate ಎಲ್ಲ ಕ್ಲೋಸ್ ಆಗಿದೆ. ಜಯನಗರ ಮೇನ್ ರೋಡ್ ಕ್ಲೋಸ್. ಎಲ್ಲಾ ಕಡೆನೂ ಕೂಡ ಪರ್ಯಾಯ ಮಾರ್ಗ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದಷ್ಟು ಈ ಮಾರ್ಗ ಬಳಸ್ಕೊಂಡು ಯಾರೆಲ್ಲ ಓಡಾಡ್ತೀರಿ ಸ್ವಲ್ಪ ಈ ಮಾರ್ಗಗಳನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು ನಿಮ್ಗೆ. ಎಲ್ಲಿ ಅಪ್ ಟು ಬನಶಂಕರಿಯಿಂದ ಈ ಸಿಲ್ಕ್ ಬೋರ್ಡ್ ವರೆಗೂ ಬಹುತೇಕ ರೋಡ್ಗಳು ಕ್ಲೋಸ್ ಆಗಿರುತ್ತೆ. ಪ್ರಧಾನಿ ಮೋದಿ ಅವರು ಬಂದು ಹೋಗೋವರೆಗೂ ಎಲ್ಲಾ ರೋಡ್ಗಳು ಕ್ಲೋಸ್. ಈ ಕಡೆ.